ನಮಸ್ಕಾರ ರಘು ಅವರೇ. ನಮ್ಮ ಬೊಮ್ಮನಹಳ್ಳಿ ಮಾರಮ್ಮ ದೇವಸ್ಥಾನ ನಿರ್ದೇಶಕರಾದ ನಮ್ಮ ಶಶಿ ಅವರು, ತಟ್ಟೆಕೆರೆ ಶ್ರೀನಿವಾಸರವರು, ನರಸಿಂಹಮೂರ್ತಿಯವರು, ಮಂಜುನಾಥ್ ಅವರು, ನಮ್ಮ ಖಜಾಂಚಿಯಾದ ಪುಟ್ಟಣ್ಣನವರು, ಅಧ್ಯಕ್ಷರಾದ ಚಿಕ್ಕಬುಡ್ಡೇಗೌಡರು, ಉಪಾಧ್ಯಕ್ಷರಾದ ನಾಗರಾಜರವರು, ಕಾರ್ಯದರ್ಶಿಯಾದ ನಮ್ಮ ರಾಮಕೃಷ್ಣಯ್ಯನವರು ಮತ್ತು ನಮ್ಮ ಸ್ನೇಹಿತರ ಮಿತ್ರರು. ನಮ್ಮ ದೇವಸ್ಥಾನದ ಪುರಾತನವಾದ ದೇವಸ್ಥಾನ ಮಾಹಿತಿಯನ್ನು ನಮ್ಮ ನಿರ್ದೇಶಕರಾದ ಶಶಿ ಅವರು ನಡೆಸ್ಕೊಡ್ತಾರೆ.
ರಘು ಅವರೇ, ಈಗ ನಮ್ಮ ದೇವಸ್ಥಾನದ ಅಭಿವೃದ್ಧಿ ಯಾವ ರೀತಿ ಆಗಿದೆ, ಯಾವ ಥರ ಆಗಿದೆ ಅನ್ನೋದು ನೀವು ನೋಡ್ಕೊಳ್ಳಿ. ಹಿಂದೆ ನಾವು ತಾತ ಮುತ್ತಾತ ಕಾಲದಿಂದ ಇದೇ ರೀತಿ ಜಾತ್ರೆ ಆಗಲಿ ಇನ್ನೊಂದಾಗಲಿ ಎಲ್ಲ ರೀತಿಯಲ್ಲೂ ಮಾಡ್ಕೊಂಡಿದ್ದೀವಿ, ಬಂದಿದ್ದೀವಿ. ಜಾತ್ರೆ ನಡಿಬೇಕಾದ್ರೆ ಮೂರು ದಿವಸ ನಡೆಯುತ್ತೆ. ಲಾಸ್ಟ್ ಮೋದು ಕೊಂಡ ಎಲ್ಲ ಆಗುತ್ತೆ. ಕೊಂಡ ಆಗುವಾಗ ಭಾಳ ಜಾಸ್ತಿ ಜನ ಅದು ನೋಡ್ತಾರೆ ಬಂದು. ಹಂಗಾಗಿ ಇಲ್ಲಿ ಅಭಿವೃದ್ಧಿ ಹೆಚ್ಚಾಗ್ತಾ ಇದೆ. Tumkur ಇನ ಡಿಸ್ಟಿಕಲ್ಲಿ ಈ ಒಂದು adhishakthi Maramma ಹೆಣ್ಣು ದೇವತೆ ಐತೆ ಅಂದರೆ ಈ ಬೌಂಡ್ರಿ ಒಳಗಡೆ ಪವರ್ಫುಲ್ adhishakthi Maramma ಅಂದರೆ ಈ ತಾಯಿ. ಈ ತಾಯಿ ಏನೋ ಒಂದು ಕಟ್ಟಡ ಕಟ್ಟಬೇಕಾಗಲಿ ಇನ್ನೊಂದು ಏನೇ ಮಾಡಬೇಕಾದ್ರೂ ಇದೇ ಮಾಡಬೇಕು ಅಂತ ಕನ್ಸಲ್ಲಿ ಬಂದು ಹೇಳ್ತಾಳೆ. ನೋಡಿ, ಅದು ವಿಗ್ರಹ ಇದೆ. ಆ ವಿಗ್ರಹ ಮೊದಲು ಚಿಕ್ಕದಿತ್ತು ನೋಡಿ, ಚಾಮುಂಡೇಶ್ವರಿ ಕೂತಿದೆಯಲ್ಲ ಆ ರೀತಿ ಇತ್ತು. ಇದು ಬೇಡ ನನಗೆ ಅಂತೇಳಿ ಈ ರೀತಿ ದೊಡ್ಡದಾಗಬೇಕು ಅಂತೇಳಿ ತಾಯಿ ಕನ್ಸಲ್ಲಿ ಬಂದು ಹೇಳಿ ಮಾಡಿಸ್ಕೊಂಡಂಥವ್ರು. ಹಾಗೆ ಈ ಮಂಟಪನೂ ಅಷ್ಟೇ, ಉಯ್ಯಾಲೆ ಮಂಟಪನೂ ಸಹ ಎದುರುಗಡೆ ಬೇಕು ಅಂತ ಹೇಳ್ಬಿಟ್ಟು ಕನ್ಸಲ್ಲೇ ಬಂದು ಹೇಳಿ ಮಾಡಿರೋವಂಥದ್ದು ತಾಯಿ. ಹಾಗಾಗಿ ಪ್ರತಿಯೊಂದು ಹೆಬ್ಬಾಗ್ಲು ದೇವಸ್ಥಾನಕ್ಕೆ ಏನೇ ಬರಬೇಕು ಅಂದರೆ ಹೆಬ್ಬಾಗಿಲು ಬರಬೇಕು ಅಂತೇಳಿ ಎಲ್ಲ ತಾಯಿ ಯಾವ ರೀತಿ ಹೇಳ್ತಾರೆ, ಯಾವ ರೀತಿ ಕನ್ಸಲ್ಲಿ ಬಂದು ಹೇಳಿ ನನಗೆ ಹೆಂಗೆ ಇರಬೇಕು ಅದೇ ರೀತಿ ಇರಬೇಕು ಅಂತೇಳಿ ಇದನ್ನೆಲ್ಲ ಆ ತಾಯಿ ಯಾವ ಥರ ಬೇಕು ಅನ್ನೋದನ್ನ ಆರ್ಚ್ ಮಾಡೋದು. ಯಾವುದೇ ವ್ಯಕ್ತಿಗಳು ನಾನು ಇದನ್ನು ಮಾಡಿಸ್ತೀನಿ ಅದನ್ನು ಮಾಡಿಸ್ತೀನಿ ಅಂತ ಹೇಳೋರು ಯಾರೂ ಇಲ್ಲ. ಇದು ಬೇಕು ನನಗೆ ಅಂತ ಹೇಳಿ ಇದನ್ನು ಕಟ್ಟಿಸಿ ಆ ತಾಯಿನೇ ಮಾಡಿರೋವಂಥದ್ದು. ಅಂದರೆ ಇನ್ನೂ ಇನ್ನೂ ಒಂದು ಕೇಳ್ಕೊಂಡಿದ್ದಾರೆ ತಾಯಿ, ಈ ಇಂಡಸ್ಟ್ರಿಯಲ್ ಏರಿಯಾ ಹೆಬ್ಬಾಗಿಲಿದೆಯಲ್ಲ, ಈ ಹೆಬ್ಬಾಗ್ಲಲ್ಲಿ ಇದೇನು ಸೇಮ್ ಇದೆ ಇದೇ ಥರ ಹೆಬ್ಬಾಗ್ಲಲ್ಲಿ ಮಾಡಿಸ್ಬೇಕು ಅಂತ ಸಹ ಹೇಳಿದ್ದಾರೆ ತಾಯಿ. ಹಾಗಾಗಿ ನಮ್ಮ Tumkur ಇನ ನಾಗರಿಕರು ಇಲ್ಲಿ ಅಕ್ಕಪಕ್ಕದ ಜ ಪಂಚಾಯತಿ ಜಿಲ್ಲೆಯ ಜನರೆಲ್ಲ ಸಹಕಾರ ಮಾಡಬೇಕು. ಅವ್ರಿಗೆ ಈ ತಾಯಿ ಮಹಿಮೆ ಏನು ಅಂದರೆ ಆ ತಾಯಿ ದರ್ಶನಕ್ಕೆ ಇಲ್ಲಿ ಬಂದು ಹೋದ ನಂತರನೇ ಅವ್ರಿಗೆ ಗೊತ್ತಾಗೋದು, ಅಲ್ಲಿವರೆಗೂ ಅವ್ರಿಗೂ ಗೊತ್ತಾಗಲ್ಲ, ಬಂದು ಹೋಗಬೇಕು. ಹಾಗೆ ಇದು ಭಾಳ ಜನ ಇಲ್ಲಿ ನಮ್ಮ ಬೊಮ್ಮನಹಳ್ಳಿ ಜನ ಸಹ ಸಹಕಾರ ಕೊಡ್ತಾರೆ. ಹಬ್ಬ ಹುಣ್ಣಿಮೆಗಳಲ್ಲಿ ದಿನನಿತ್ಯ ಪೂಜೆ ನಡೀತದೆ. ಯಾರಿಗಾದ್ರೂ ತೊಂದರೆ ಗಾಳಿ ಗಂಟೆ ಆಗಿರೋಂಥದ್ದಿದ್ರೆ ನೋಡಿ, ಅದು ಮರ ಇದೆ ನೋಡಿ, ಅದು ಆ ಮರದ ಹತ್ರ ಕುಣಿಸಿ ನೀರು ಹಾಕ್ಸಿದ್ರೆ ಪೀಡೆ ಪಿಚಾಚಿ ಇನ್ನೊಂದು ಏನೇ ಇದ್ರೂ ಸಹ ಹೋಗುತ್ತೆ. ಅಲ್ಲಿ ಅವಾಗಿಂದ ನಮ್ಮ ಮುತ್ತಾತನ ಕಾಲದಿಂದನೂ ಅದನ್ನು ಕಲ್ಲು ಮೇಲೆ ಕುಣಿಸಿ ಮಾಡ್ತಾಯಿದ್ದಿದ್ದು, ಇವಾಗೂ ಅಲ್ಲೇ ಸಹ ಮಾಡ್ತಾಯಿದ್ವಿ. ಯಾವುದು ಇದು ಸುಮಾರು ಹೆಚ್ಚು ಕಮ್ಮಿ ಅದು ನೂರು ವರ್ಷದ ಮೇಲಾಗಿದೆ. ಇದಿದೆ ನೋಡಿ ದೊಡ್ಡದು, ಇದು ದೊಡ್ಡದು ನೂರು ವರ್ಷದ ಮೇಲಿದೆ. ಇನ್ನೊಂದಿತ್ತು, ಒಂದು ಮರ ಹೋಗ್ಬಿಡ್ತದು, ಬೇವಿನ ಮರ ಇತ್ತು ಇನ್ನೊಂದು, ಅದು ಹೋಗ್ಬಿಡ್ತು. ಈ ಬನ್ನಿ ಮರ ಇದೆಯಲ್ಲ, ಈ ಬನ್ನಿ ಮರ ಇದು ಎಲ್ಲ ಭಾಳ ಹಳೆ ಪುರಾತನ ವರ್ಷಂತು. ಇದು ಇಷ್ಟು ಆಗಿದೆ. ಇದು ಎಲ್ಲ ಭಕ್ತಾದಿಗಳು ಬರಬೇಕು. Tumkur ಇನಲ್ಲಿ ಅಕ್ಕಪಕ್ಕ ಗ್ರಾಮದವರೆಲ್ಲ ಅದು ಬಂದು ದೇವಸ್ಥಾನ ಇದು ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂತ ನೋಡಿದ್ರೆ, ಈ Tumkur ಜಿಲ್ಲೆ ಒಳಗೆ ಒಂದು ಹೆಣ್ಣು ದೇವತೆ adhishakthi Maramma ಪವರ್ಫುಲ್ ಐತೆ ಅಂದರೆ ಇಲ್ಲಿ ಬೊಮ್ಮನಹಳ್ಳಿಗೆ ಬಂದು ನೋಡಬೇಕು ಅವರು. ನೋಡ್ಬಿಟ್ಟು
ಮತ್ತೆ ಇಲ್ಲಿಗೆ ಇವರೇ ಬರ್ಬೇಕಂತ ಏನಿದೆಯಾ, ಇಲ್ಲ ಯಾರೋ ಬೇಕಾದ್ರೆ ಬರ್ಬೋದು?
ಯಾನಿ ಒನ್ ಯಾರು ಬೇಕಾದ್ರೆ ಒಕ್ಲು ಬಿಟ್ಟು ಬೇರೆ ಯಾರು ಬಂದ್ರೂ ಅವ್ರ ಕಷ್ಟ ಸುಖ ಏನಿದ್ರು ಅವ್ರಿಗೆ ಪರಿಹಾರ ಸಿಗುತ್ತೆ. ಅದೇ ಥರ ಅರ್ಚಕರು ಹಿಂದೆ ಹಿಂದೆ ಹಿಡ್ದು ಎಲ್ಲ ಥರದವರು ಇಲ್ಲಿ ಅವ್ರಿಗೇನು ಸಮಸ್ಯೆ ಐತೆ ಅನ್ನೋದು ಟ್ರಸ್ಟ್ ಇದೆ. ಟ್ರಸ್ಟ್ ಮುಖಾಂತರ ಅವ್ರು ಏನಾದರೂ ಕೇಳಿಕೊಂಡು ಅದರ ನಂತರ ಪೂಜೆ ಮಾಡಿಸಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ, ಒಳ್ಳೆಯದಾಗುತ್ತದೆ.
ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು. ನನ್ನ ಹೆಸರು ಮಾರೇಗೌಡ ಅಂತ, ನೇರ್ಲೆಕೆರೆ, ತಿಪ್ಸಂದ್ರ ಹೋಬಳಿ, ಮಾಗಡಿ ತಾಲೂಕು. ನಮ್ಮ ತಾತಾರವ್ರದ್ದು. ನಾವಿರೋದು ರಾಮನಗರ. ಈ ರಾಮನಗರ, ಮಾಗಡಿ, ಚನ್ನಪಟ್ಟಣ, ಬಿಡದಿ, ಮೈಸೂರು, ಮಂಡ್ಯ ಫುಲ್ಲು ದಸ್ವಾರ ಇದು ಸುಮಾರು ಒಂದು ಏಳೆಂಟು ಡಿಸ್ಟಿಕ್ಕಲ್ಲಿ ಈ ತಾಯಿ ಒಕ್ಕಲಿದ್ದಾರೆ. ಏಳೆಂಟು ಡಿಸ್ಟಿಕ್ಕಿಂದನೂ ಸಹ ಬರ್ತಾರೆ. ಅವ್ರ ಕಷ್ಟಗಳೆಲ್ಲ ನೋಡ್ಕೊಂಡು ಹೋಗ್ತಾರೆ. ಅವ್ರು ಬಂದು ಹೋಗೋರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ಇನ್ನು ಚೌಟ್ರಿ ಇದನ್ನೆಲ್ಲ ಯಾವ ಥರ ಅನ್ನೋದು ನಮ್ಮ ಸ್ನೇಹಿತರಾದಂಥ ನಮ್ಮ ಡೈರೆಕ್ಟ್ರು ರಾಮಕೃಷ್ಣಪ್ಪ ಅವ್ರು ಮಾತಾಡ್ತಾರೆ, ಅವ್ರು ಹೇಳ್ತಾರೆ. ನಮಸ್ಕಾರ, ಧನ್ಯವಾದಗಳು.
ಸರ್, ನಮ್ಮ ಹೆಸರು ಚಿಕ್ಕಬುಡ್ಡೇಗೌಡ ಅಂತೇಳಿ, ಕಮಿಟಿ ಅಧ್ಯಕ್ಷರು. ಇದು Tumkur ತಾಲೂಕು ಊಳ್ಗೆರೆ ಹೋಬಳಿ, ಈ ಕೆಸರುಮಾಡು ಅಂಚೆ, ಬೊಮ್ಮನಹಳ್ಳಿ ಗ್ರಾಮ. ಇದು adhishakthi Maramma ದೇವಿ ದೇವಸ್ಥಾನ ಅಂತೇಳಿ ಸುಮಾರು ಪುರಾತನವಾದ ದೇವಸ್ಥಾನ. ಇಲ್ಲಿ ನವರಾತ್ರಿ ಉತ್ಸವ ಮಾಡ್ತಾಯಿದ್ದೀವಿ. ಒಂಬತ್ತು ದಿವಸದ್ದು ಒಂಬತ್ತು ಅಲಂಕಾರ ಇರುತ್ತೆ, ಮತ್ತು ಡೈಲಿ ಅನ್ನದಾಸೋಹ ಇರುತ್ತೆ, ಮತ್ತು ನಿತ್ಯನೂ ಪೂಜೆ, ಥರ ಥರ ಪೂಜೆ ನಡೀತಾ ಇದೆ. ಇವತ್ತು ಮ ಸುಮಂಗಲಿ ಪೂಜೆ ಮತ್ತು ಕುಂಕುಮಾರ್ಚನೆ ಮತ್ತು ತಾಯಿಯ ಆರಾಧನೆ ಇದೆ. ಇವತ್ತು ತುಂಬ ಕಾರ್ಯಕ್ರಮಗಳು ಇದೆ, ಎಲ್ಲ ನಡೀತಾ ಇದೆ. ಫಸ್ಟ್ನೇ ದಿವಸ ಇಪ್ಪತ್ತೆರಡನೇ ತಾರೀಕಿಂದ ಒಂದನೇ ತಾರೀಕುವರೆಗೂ ಕಾರ್ಯಕ್ರಮ ಇರ್ತದೆ. ಫಸ್ಟ್ನೇ ದಿವಸದ್ದು ಶೈಲಪುತ್ರಿ ಅಲಂಕಾರ, ಎರಡನೇದು ಬ್ರಹ್ಮಚಾರಿಣಿ ಅಲಂಕಾರ, ಮೂರನೇದು ಚಂದ್ರಘಟ್ಟ ಅಲಂಕಾರ, ನಾಲ್ಕನೇದು ಕುಷ್ಮಾಂಡ ಅಲಂಕಾರ, ಐದನೇದು ಸ್ಕಂದಮಾತ ಅಲಂಕಾರ, ಆರನೇದು ಕಾಂತ್ಯಾಯಿನಿ ಅಲಂಕಾರ, ಏಳನೇದು ಕಾಂತ್ಯಾಯಿನಿ ಅಲಂಕಾರ, ಕಾಳರಾತ್ರಿ ಅಲಂಕಾರ, ಎಂಟನೇದು ಮಂಗಳಗೌರಿ ಮತ್ತು ಸರಸ್ವತಿ ಅಲಂಕಾರ ಇವತ್ತಿದೆ. ಬುಧವಾರ ಸಿದ್ಧಿ ರಾತ್ರಿ ಅಲಂಕಾರ ಇದೆ. ಮಂಗಳವಾರ ಲಾಸ್ಟ್ ದಿನ ವಿಶೇಷ ಅಲಂಕಾರ ಇರ್ತದೆ. ಮತ್ತು ಏನಪ್ಪ ಅಂದರೆ ಮೆರವಣಿಗೆ ಇರುತ್ತೆ. ಮತ್ತು ಪ್ರತಿನಿತ್ಯವೂ ಅನ್ನದಾಸೋಹ ಕಾರ್ಯಕ್ರಮಗಳು ಇರುತ್ತೆ ಇಷ್ಟು ದಿನವೂ. ಮತ್ತು ಪ್ರತಿ ಅಮಾವಾಸ್ಯೆಯಲ್ಲೂ ಪ್ರತಿ ಅಮಾವಾಸ್ಯೆಯಲ್ಲೂ ಹೋಮ ಮಾಡ್ತಾಯಿದ್ದೀವಿ. ಸುಮಾರು ಜನ ಸುಮಾರು ಜನ Tumkur ಆಗಿರ್ಬೋದು, ಮಾಗಡಿ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಎಲ್ಲ ಕಡೆಯೂ ನಮ್ಮ ಒಕ್ಲುಗಳು, ದೇವರು ಒಕ್ಲುಗಳಿದ್ದಾರೆ. ಅವರು ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳ್ತಾ ಇದ್ದಾರೆ. ಮತ್ತು ಕೆಲವೊಂದು ಇದರಲ್ಲಿ ನಮ್ಮ ವಿಶೇಷತೆ ಏನಪ್ಪ ಅಂದರೆ, ದೇವಿದು ಯಾರನ್ನ ಮಕ್ಕಳಾಗಿಲ್ಲ ಅಂದರೆ ಒಂದು ಹರಕೆ ಮಾಡ್ಕೊಂಡ್ರೆ ಖಂಡಿತ ಮಕ್ಕಳಾಗಿದೆ. ಸುಮಾರು ಜನಕ್ಕೆ ಉದಾಹರಣೆಗಳಿದೆ. ಮತ್ತು ಇನ್ನೂ ಒಂದು ಹೋಮ ಮಾಡುವಾಗ ಒಂದು ಇದನ್ನು ಒಂದು ಅವರು ಇದನ್ನು ಹೋಮದಲ್ಲಿ ಇದು ಕೊಡ್ತಾರೆ. ಆ ಥರ ಒಂದು ಇದನ್ನು ತಾ ಪೂಜೆ ಮಾಡಿದ್ರೆ ಖಂಡಿತ ಹೋಮ ಆದಮೇಲೆ ಅದೊಂದು ಮಕ್ಳುಗಳೇ ಆಗಿರ್ಬೋದು, ಅವ್ರು ನೆನ್ಕೊಂಡಿರೋದೇ ಆಗಿರ್ಬೋದು, ಆಗ್ತದೆ, ಖಂಡಿತ ಆಗುತ್ತೆ. ಇವಾಗ ಈ ಥರ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು Tumkur ಆಗಿರ್ಬೋದು, ಎಲ್ಲ ಕಡೆಯೂ ದಯಮಾಡಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕು ಅಂತೇಳಿ ಕೇಳ್ಕೊಂಡು ಎಲ್ಲರಿಗೂ ಒಂದು ಧನ್ಯವಾದ ತಿಳಿಸ್ತಾ ಇದ್ದೀನಿ.